ತೆಗೆದದ್ರ ಬಗ್ಗೆ ನಮ್ಮದು ಅಭಿ ಆಕ್ಷೇಪ ಇಲ್ಲ, ತೆಗೆದಂಥ ರೀತಿ ಅದು ಸರಿಯಾಗಿಲ್ಲ ಅಂತ ನಮ್ಮದೊಂದು ಅದರೊಂದು ಬೇಡಿಕೆ. ನಮ್ಮದು ಆ ರೀತಿ ಮಾಡಬಾರ್ದಿತ್ತು. ಯಾಕೆಂತ ಹೇಳಿದರೆ ಪ್ರತಿಯೊಂದು ನ್ಯಾಯ ಧರ್ಮದಿಂದ ನಡೆಯುವಂಥವ್ರು ನೀವು ಕೂಡ. ಪುತ್ತೂರಿನ ಮಣ್ಣಿನ ಒಂದು ಮಹತ್ವ ಕೂಡ ಉಂಟು. ಆದ ಕಾರಣ ಆ ರೀತಿ ಒಂದು ಆಗಬಾರ್ದಿತ್ತು ಅಂತ ಒಂದು ಬೇಸರ ಅಷ್ಟು ಬಿಟ್ಟರೆ.
ಅಲ್ಲಲ್ಲ, ನಾವು ನೋಡಿ, ನಾವು ತೆಗೆಯುವುದಂತೆ ನಾವು ತೆಗೆದಿಲ್ಲ, ಭಕ್ತರಲ್ಲಿ ತೆಗೆದಿದ್ದಾರೆ. ನಾವು ಅವರು ನಿರಂತರ ಹದಿನೈದು ದಿವಸದಿಂದ ಅವರನ್ನು ಬರಲಿಕ್ಕೆ ಹೇಳಿ ಮಾತಾಡ್ತಿದ್ದೀವಿ. ನಿನ್ನೆ ಅವರು ಆರು ಗಂಟೆಗೆ ನಮಗೆ ಟೈಮ್ ಕೊಟ್ಟಿದ್ದಾರೆ. ಅವರನ್ನು ಕಾದು ಕಾದು ಎಂಟು ಗಂಟೆ ರಾತ್ರಿ ಮಾಧ್ಯಮದವರನ್ನು ಕರೆದಿದ್ದೇವೆ. ಎಂಟು ಗಂಟೆವರೆಗೆ ನಾವು ಕಾದಿದ್ದೇವೆ. ಎಂಟು ಗಂಟೆಗೆ ಅವರು ಬಂದಿಲ್ಲ, ಅವರ ಅಡ್ವೊಕೇಟ್ ಬಂದರು. ಅಡ್ವೊಕೇಟ್ ಬಂದು ಹೇಳಿದರು ನಮ್ಮ ಹತ್ರ ನನಗೆ ಒಂದು ದೊಡ್ಡ ಬೇಡಿಕೆಯನ್ನು ಇಟ್ಟು, ಅದನ್ನು ನಾನು ಹೇಳುವುದಿಲ್ಲ. ಆ ನಂತರ ಅವರು ಹೇಳಿದ್ರು, ನಾವು ಒಂದು ತಿಂಗಳಲ್ಲಿ ತೆಗೆಯುವುದಿಲ್ಲ, ನಾವು ಕೋರ್ಟಿಗೆ ಹೋಗ್ತೇವೆ, ಕೋರ್ಟಲ್ಲಿ ಆಗದಿದ್ದರೆ ಮತ್ತೆ ನೋಡುವ ಅಂತ ಹೇಳಿ ಹೋದರು. ಏನು ಮಾಡಬೇಕಂತ ನೀವೇ ಹೇಳಿ. ಇದು ನಲವತ್ತು ವರ್ಷದಿಂದ ಇದರಲ್ಲಿ ಬಾಡಿಗೆ ಕೊಟ್ಕೊಂಡು ಇದರಲ್ಲಿ ಅವರಿಗೆ ಯಾವುದೇ ದಾಖಲೆಗಳಿಲ್ಲ ಸರ್. ಈ ದೇವಸ್ಥಾನ ಅಭಿವೃದ್ಧಿ ಆಗಬೇಕಾ ಬೇಡವಾ ಅಂತ ಹೇಳಿ ದೇವಸ್ಥಾನ ಅವ್ರ ಹತ್ರ ಕಾಲು ಹಿಡಿದು ಎಲ್ಲ ಕೇಳಿ ಆಯಿತು.
ಹೌದು, ದಾಖಲಿಲ್ಲ, ಹೌದು, ದಾಖಲೆ ಆಗ್ಬೇಕು, ದಾಖಲಿಲ್ಲ.
ಆದರೆ ಇವರು ಇನ್ನು ಕೋರ್ಟಿಗೆ ಹೋಗಿ ಈ ಥರ ಮಾಡಿಕೊಂಡು ಬಂದರೆ ನಮ್ಮ ಅಭಿವೃದ್ಧಿ ಕುಂಠಿತ ಆಗ್ತದೆ. ಭಕ್ತರು ಇವಾಗ ಈಗ ನೋಡಿ, ಇವರಿಬ್ಬರು ಕೂಡ ಇವತ್ತು ಬಂದು ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದಾರೆ. ಇವರೇ ಇದೇ ಮನೆ, ಇವರೇ ಅವ್ರ ಹತ್ರ ಕೇಳಿ, ಅವ್ರು ಬಿಟ್ಟು ಕೊಡಿ. ಇಷ್ಟು ದೊಡ್ಡ ಬಿಲ್ಡಿಂಗ್ ಇದೆ, ಅವರು ಇದ್ದಾರೆ, ಅದರಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ, ಅಂಗಡಿ ಇದೆ, ಅವರು ಬಿಟ್ಟು ಕೊಡ್ತಾ ಇದ್ದಾರೆ. ಆ ಮನೆಯಲ್ಲಿ ಅವರು ವಾಸ ಇದ್ದಾರೆ, ಅವರು ಬಿಟ್ಟು ಕೊಡ್ತಾರೆ. ಇವರು ಬರೀ ಎರಡು ಕಾಟು ನಾಯಿಗಳನ್ನು ಇಲ್ಲಿ ಹಾಕಿಕೊಂಡು ಮಾಡುವುದು ಧರ್ಮ ಆದರೆ ನೀವು ಹೇಳಿ. ನಾವು ಅವರಿಗೆ ದೇವಸ್ಥಾನದ ಜಾಗಗಳಲ್ಲಿ ಅವರಿಗೆ ಇನ್ನೂ ಕೊಡಬೇಕು ಅಂತ ಪುತ್ತೂರಿನ ಜನತೆ ಹೇಳಿದರೆ ನಾವೆಲ್ಲ ನಾವು ದೇವಸ್ಥಾನವನ್ನು ಕೊಟ್ಕೊಳ್ತೀವಿ. ನಾವು ತಪ್ಪು ಮಾಡಿದರೆ ನೀವು ಹೇಳಿ.
ಅಲ್ಲ, ನಿನ್ನೆ ಮಧ್ಯಾಹ್ನ ನಮಗೆ ಸಿಕ್ಕಿದರು. ಸಿಗುವಾಗ ನನ್ನ ಮಧ್ಯಾಹ್ನ ಹೇಳಿದರು, ಯಾಕಂತ ಹೇಳಿದರೆ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಇದು ಮಾಡ್ತಾ ಇದ್ದಾರೆ, ನಮ್ಮದೇನಿದಿಲ್ಲ. ನಾನೊಂದು ವಿಚಾರ ಅವತ್ತೇ ಹೇಳಿದ್ದೆ, ಯಾಕೆಂದರೆ ಏನು ಇಲ್ಲದಂದ್ರೆ ಒಂದು ವೇಳೆ ಯಾರಿಗೆ ಅವರಿಗೆ ಇದು ಬಿಟ್ಟರೆ ಬೇರೆ ಏನು ಗತಿ ಇಲ್ಲ ಅಂತಾದರೆ ಎಮ್ ಎಲ್ ಎ ಅವರು ಅದಕ್ಕೆ ಬೇಕಾಗುವಂಥ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು.
ನಾನು
ಯಾರಿಗೆ ವ್ಯವಸ್ಥೆ ಉಂಟು ಅಂಥವರಿದ್ದರೆ ಅವರು ಅದನ್ನು ದೇವಸ್ಥಾನಕ್ಕೆ ಬಿಟ್ಟು ಕೊಡಬೇಕು ಅಭಿವೃದ್ಧಿ ವಿಚಾರದಿಂದ ಇದನ್ನು ಮಾಡಬೇಕಂತ ಹೇಳಿ. ಹಾಗೆ ನಿನ್ನೆ ನಿನ್ನೆ ಮಧ್ಯಾಹ್ನ ನನ್ನ ಹತ್ರ ಹೇಳಿದರು, ಮಾತಾಡುವಾಗ ಹೀಗೆ ಹೇಳಿದರು, ಇಲ್ಲ ಅದನ್ನು ಬಿಡ್ತೇನೆ ನಾವು ದೇವಸ್ಥಾನಕ್ಕೆ ಅಂತ ಹೇಳಿದರು. ಅನಂತರ ಇವತ್ತು ಬೆಳಿಗ್ಗೆ ಬರುವಾಗ ಈ ರೀತಿ ಆಯಿತು.
ಅವ್ರು ಬರ್ಬೋದಿತ್ತಲ್ಲ, ಇಲ್ಲ ಅವ್ರು ಬರ್ಬೋದಿತ್ತಲ್ಲ, ಅವ್ರು ಬರ್ಬೋದಿತ್ತಲ್ಲ, ಒಂದು ಮಾತುಕತೆ ಮಾಡ್ಬೋದಿತ್ತಲ್ಲ, ನಾವು ದುಡ್ಡು ಕೊಡ್ತೇವೆ ಅಂತ ಹೇಳಿದ್ದೀವಿ.
ಅದು ನಮಗೆ ಸ್ವಲ್ಪ ಬೇಸರ ತಂದಿತು.
ನಾನು ಒಂದು ವರ್ಷದಿಂದ ರಾಜೇಶನ್ನ ನಾವು ನೀವು ಮಾಡಬಾರ್ದು, ನೀವು ಒಳ್ಳೆಯವರು, ನೀವು ನನ್ನ ಆತ್ಮೀಯರು, ನನ್ನ ತುಂಬ ಹತ್ತಿರದ ಗೆಳೆಯ ಅವರು, ತುಂಬ ಹತ್ತಿರದ ಗೆಳೆಯ.
ಹೌದು ಹೌದು
ಹಿಂದುತ್ವ ಹಿಂದುತ್ವ ಅಂತ ದಿವಸಾಲು ಮೈಕ್ ಹಿಡಿದಾಗ ಅದು ಇಲ್ಲಿ ಎಲ್ಲೋ ಇತ್ತು.
ಹೌದು.
ಬೇಜಾರಾಗ್ತದೆ ನಮಗೆ
ಯಾಕೆಂದ್ರೆ ನಾವು ನಿಮ್ಮಲ್ಲಿ ಕೇಳಿದ ಯಾಕೆಂದ್ರೆ ನಮ್ಮ ಗೊಂದಲ ಒಂದು ಪರಿಹಾರ ಆಗಬೇಕು ಅಂತೇಳಿ ಕಾರ್ಯಕರ್ತರಿಗೆ.
ಸರ್. ನಾವು ಇಪ್ಪತ್ತು ನಿನ್ನೆ ಬೆಳಿ ಸಾಯಂಕಾಲ ಐದು ಗಂಟೆಯಿಂದ ಎಂಟು ಗಂಟೆಗೆ ನಿರಂತರ ಹದಿನೈದು ಕಾಲ್ ಮಾಡಿದ್ವಿ, ಫೋನೇ ತೆಗ್ದಿಲ್ಲ. ಆ ನಂತರ ಫೋನ್ ತೆಗೆಯುವಾಗ ಎಂಕ ಬರ್ರೆ ಅಪ್ಪಾಜಿ ಎನ್ನ ಎನ್ನ ವಕೀಲನ ಕಡಪಡುವೆ ಅಂತ ಹೇಳಿದ್ರು.
ನಾವು ಯಾಕೆಂದ್ರೆ ನಿಮ್ಮಲ್ಲೇ ಡೈರೆಕ್ಟ್ ಆಗಿ ಕೇಳಿದ ಯಾಕೆಂದ್ರೆ ನಮ್ಮ ಒಂದು ಸಮ ಇದು ಗೊಂದಲ ಉಂಟಲ್ಲ ಕಾರ್ಯಕರ್ತರಿಗೆ, ಅದು ಒಂದು ಪರಿಹಾರ ಆಗಬೇಕು ಅಂತೇಳಿ ನಿಮ್ಮಲ್ಲಿ ನಾವು ಕೇಳಿದ್ದು.
ಆ ವಕೀಲನ ಕಡಪಡುವೆ ಅಂತ ಹೇಳಿದ್ರು. ನಮ್ಮ ನಮ್ಮದು ಒಂದು ಒಂದು ನಿಮಿಷ ತಪ್ಪು ಇದ್ದರೆ ಯಾರಾದರೂ ಪಬ್ಲಿಕ್ ನಾವು ಕಾಲು ಹಿಡಿತೇವೆ ಅವ್ರದ್ದು, ನಮ್ಮದು ತಪ್ಪು ಏನಾದಿದ್ದರೆ ಅವ್ರದ್ದು ಕಾಲು ಹಿಡಿತೇವೆ. ನಾವು ಬಿದ್ದು ಬಿಡಿಸ್ಲಿಕ್ಕೂ ನಾವು ಹೋಗಲಿಲ್ಲ, ನಾವು ಹಾಗೇನೆ ತೆಗಿಬೋದಿತ್ತು.
ಅಲ್ಲಲ್ಲ, ಆ ತೆಗ್ದ ಸರಿ ಅದು.
ಆದರೆ ಯಾರ ಭಕ್ತರಿಗೆ ಇದನ್ನು ತೆಗಿತೇನೆ ಅಂತ ಹೇಳ್ತಾರೆ ಅಲ್ಲ, ಹೇಳಿದ್ದು ನಾನು. ಭಕ್ತರು ದೇವ ಮಂಗಳೇಶ್ವರ ಭಕ್ತರು ಬೇಕಾದಷ್ಟು ಜನ ಇದ್ದಾರೆ, ನಿಮ್ಗೆ ಗೊತ್ತಿಲ್ಲ. ನೀವು ಒಮ್ಮೆ ಪೀಸ್ ಪೇಪರ್ ಇಲ್ಲ ಸರ್, ಒಂದು ಪೀಸ್ ಪೇಪರ್ ಇಲ್ಲ. ಯಾವ ಇಷ್ಟು ವರ್ಷ ಬಾಡಿಗೆ ತಿಂದು ಒಳ್ಳೇದಾಗಲಿಲ್ಲ, ಮನೆ ಕಟ್ಟಲಿಲ್ವಾ, ಇನ್ನು ಬಿಟ್ಟುಕೊಡ್ಲಿಕ್ಕೆ ಆಗೋದಿಲ್ಲ, ನೀವು ಒಂದು ಚಂದ ಕಾಣೋದಿಲ್ಲ ಅಂತ ಯಾರಾದರೂ ಹೇಳಿ, ಇದರಲ್ಲಿ ತಪ್ಪಿದ್ರೆ ಯಾರಾದರೂ ಹೇಳಿ, ನಾವು ಒಪ್ಪಿಕೊಳ್ತೇವೆ. ದುಡ್ಡು ಕೊಡ್ತೀವಿ ಅಂತ ಹೇಳಿ ನಮ್ಮ ಸ್ವಂತ ದುಡ್ಡಿಂದ ಹದಿನೇಳು ಲಕ್ಷ ರೂಪಾಯಿ ಇವಷ್ಟು ಕೊಟ್ಟಿದ್ದೀವಿ. ಯಾರು ದೇವಸ್ಥಾನ ಒಂದು ರೂಪಾಯಿ ಮುಟ್ಟಲಿಲ್ಲ. ಯಾರಾದರೂ ಹೇಳಿ ಮುಟ್ಟಿದ್ದಾರೆ ಅಂತ? ಎಲ್ರಿಗೂ ದುಡ್ಡು ಕೊಟ್ಟು ಕಳಿಸಿದ್ವಿ. ಜಾಗ ಇಲ್ಲದವರಿಗೆ ಜಾಗ ಕೊಡ್ತೀವಿ, ಮನೆ ಇಲ್ಲದವರಿಗೆ ಮನೆ ಕಟ್ಟಿ ಕೊಡ್ತೀವಿ. ರಾಜೇಶ್ ಮನೆಯವರ ಮನೆ ಗೃಹಪ್ರವೇಶಕ್ಕೆ ನಾನು ಇದ್ದೆ, ಮಧ್ಯಾಹ್ನದ ಕೂತು ಬಂದವನು ನಾನು. ನನ್ನ ಅತ್ಯಂತ ಒಳ್ಳೆಯ ಸ್ನೇಹಿತ. ಅವ್ರು ಯಾಕೆ ಈ ರೀತಿ ಮಾಡಿದರು ಅಂತ ಗೊತ್ತಿಲ್ಲ. ಅವರನ್ನು ಇನ್ನೂ ಕರಿತೀವಿ ನಾವು. ರಾಜೇಶ್ ಬನ್ನು ಇನ್ನೂ ವಿರೋಧ ಇಲ್ಲ. ಅವ್ರಿಗೆ ಏನು ನಮ್ಮ ಇದರಲ್ಲಿ ಬಾಕಿಯವರಿಗೆ ಕೊಡ್ತೀವಿ ಅಷ್ಟು ಪರಿಹಾರವನ್ನು ಯಾವತ್ತೂ ನಾವು ಕೊಡಲಿಕ್ಕೆ ತಯಾರಿದ್ದೇವೆ, ಯಾವತ್ತೂ ಕೊಡ್ತೀವಿ. ನೀವು ಬೇಕೇ ಅವರಿಗೆ ಇಷ್ಟು ಕೊಡಿ ಅಂತೇಳಿ ಅಷ್ಟಂದ್ರೆ ಮೂವತ್ತು ಲಕ್ಷ ಕೊಡಲಿಕ್ಕೆ ಆಗುದಿಲ್ಲ ಅಲ್ಲ ಹೇಳಿದ್ದು.
ನಾವು ಕೇಳುದಿಲ್ಲಲ್ಲ,
ಅವರಿಗೆ ಇಷ್ಟು ಪರಿಹಾರ ಸಿಗಬೇಕು, ಬಾಕಿ ಯಾರಿಗೆ ಪರಿಹಾರ ಸಿಕ್ಕಿದೆ ಅಷ್ಟು ಪರಿಹಾರ ಕೊಡಬೇಕಂತ ಹೇಳಿದ್ರೆ ಇವತ್ತು ನಾವು ಬದ್ಧರಿದ್ದೇವೆ.
ಯಾಕೆಂದ್ರೆ ನಾವು ನಿಮ್ಮಲ್ಲಿ
ಪ್ರಸಾದ ಕೊಟ್ಟು ದೇವರ ಎದುರು ಅವರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಇನ್ನು ಯಾವ ಎಲ್ಲ ಖಾಲಿ ಆಯಿತು, ಇವರು ಇಬ್ಬರು ಖಾಲಿ ಆಯಿತು. ಇನ್ನು ಅಭಿವೃದ್ಧಿಗೆ ನಿಮ್ಮ ಸಹಕಾರ ಇದೆ.
ಖಂಡಿತ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.